ನಿವೇಶನ, ಮನೆ, ಆಸ್ತಿ ಯಾವುದು ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತೆ ಅವರ ನೆಮ್ಮದಿಗಿಂತ ದೊಡ್ಡದಲ್ಲ. ಇಷ್ಟು ವರ್ಷ ಅಧಿಕಾರದಲ್ಲಿದ್ದ ಅವರಿಂದ ಏನನ್ನು ನನಗಾಗ್ಲಿ ಅಥವಾ ನನ್ನ ಕುಟುಂಬಕ್ಕಾಗ್ಲಿ ಬಯಸದ ನನಗೆ ಈ ನಿವೇಶನ ತೃಣಕ್ಕೆ ಸಮ. ಈ ಹಿನ್ನೆಲೆಯಲ್ಲಿ 14 ನಿವೇಶನವನ್ನ ವಾಪಸ್ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದೀನಿ ಅಂತ ಪತ್ರವನ್ನ ಬರೀತಾರೆ. ನನ್ನ ಪತಿಯವರ ಅಭಿಪ್ರಾಯ ಏನನ್ನೋದು ನನಗೆ ತಿಳಿದಿಲ್ಲ. ಸಿಎಂ ಸಿದ್ದರಾಮಯ್ಯ ಪತ್ನಿಯ ಭಾವನಾತ್ಮಕ ಪತ್ರ ಇದು. ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ ಪತ್ರದಲ್ಲಿ. ನಿವೇಶನ, ಮನೆ, ಆಸ್ತಿ ಯಾವ್ದ್ಯಾವ್ದು ಇದೆಯಲ್ಲ, ಅದ್ಯಾವುದು ಕೂಡ ನನ್ನ ಪತಿಯ ಗೌರವ, ಮರ್ಯಾದೆ, ಘನತೆಯ ಎದುರು ಯಾವುದೂ ಅಲ್ಲ. ಅವರ ಪತಿಯ ನೆಮ್ಮದಿಯ ಮೇಲೆ ಇದ್ಯಾವುದೂ ಕೂಡ ನಿಲ್ಲೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಮುಡಾಗೆ ಪತ್ರವನ್ನ ಬರೆದಿದ್ದಾರೆ. ಈ ಪತ್ರದಲ್ಲಿ ಏನೇನಿದೆ? ಒಂದು, 14 ನಿವೇಶನಕ್ಕೆ ಸಂಬಂಧಪಟ್ಟಂತ ಕ್ರಯ ಪತ್ರವನ್ನ ವಾಪಸ್ ಮಾಡ್ತೀನಿ ಅಂತ, ಅದರ ಜೊತೆಗೊಂದು ಭಾವನಾತ್ಮಕ ಪತ್ರ ಕೂಡ ಇದೆ. ಇಷ್ಟು ವರ್ಷ ಅಧಿಕಾರದಲ್ಲಿದ್ದಾಗ ಅವರಿಂದ ಏನನ್ನೂ ಕೂಡ ನಾನು ಬಯಸಿಲ್ಲ, ನಾನಾಗ್ಲಿ ನನ್ನ ಕುಟುಂಬಕ್ಕಾಗ್ಲಿ ಯಾವುದನ್ನೂ ಕೂಡ ಬಯಸಿದವಳಲ್ಲ. ಸಣ್ಣ ಕಳಂಕ ಕೂಡ ಅಂಟಿಕೊಳ್ಳದೆ ನೈತಿಕತೆ ವ್ರತವನ್ನ ಪಾಲಿಸಿದವರು, ಜೊತೆಗೆ ಯಾವುದೇ ರೀತಿಯ ಮುಜುಗರ ಉಂಟು ಮಾಡಬಾರ್ದು ಅನ್ನೋ ರೀತಿಯಾಗಿ ನಾನು ಬದುಕಿದ್ದೆ. ಈ ರೀತಿಯಾಗಿ ಒಂದು ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡೆದುಕೊಳ್ತೀನಿ. ಕಿರಣ್ ಹನಿಯಡ್ಕ ಸಂಪರ್ಕದಲ್ಲಿದ್ದಾರೆ. ಕಿರಣ್ ಹನಿಯಡ್ಕ, ಪೂರ್ತಿ ಪತ್ರದಲ್ಲಿ ಏನೇನು ಅವ್ರು ಬರೆದಿದ್ದಾರೆ, ಏನು ಇದನ್ನು ಕೂಡ ನಿಮ್ಮಿಂದ ಪಡೆದುಕೊಳ್ತಾ ಹೋಗ್ತೀನಿ ಮಾಹಿತಿಯನ್ನ. ನೀವು ಗಮನಿಸಬಹುದು ಪತ್ರವನ್ನ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಪಾರ್ವತಿಯವರು ಬರೆದಿರುವಂತ ಪತ್ರದ ವಿಚಾರ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲ ಅನ್ನೋದು ಅವರ ಪತ್ರದಲ್ಲಿ ಉಲ್ಲೇಖಿಸಿರುವಂತ ಕೆಲವೊಂದು ಅಂಶಗಳಿಂದ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಈ ವಿಚಾರವಾಗಿ ಸಿದ್ದರಾಮಯ್ಯನವರ ಅಭಿಪ್ರಾಯ ಏನಿರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಅವರ ಹೆಸರಿಗೆ ಯಾವುದೂ ಕಳಂಕ ಬರಬಾರ್ದು. 40 ವರ್ಷದ ರಾಜಕೀಯ ಜೀವನದಲ್ಲಿ ಈ ರೀತಿಯಾದಂತಹ ತಪ್ಪುಗಳು ಅವರಿಂದ ಆಗಿಲ್ಲ. ಅವರ ಘನತೆಗೆ, ಗೌರವಕ್ಕೆ ಯಾವುದೇ ಚ್ಯುತಿ ಬರದ ರೀತಿಯಲ್ಲಿ ನಾನು ಇಷ್ಟು ವರ್ಷಗಳವರೆಗೆ ನಡ್ಕೊಂಡಿದ್ದೀನಿ. ಬಟ್ ಇದೊಂದು ವಿಚಾರದಿಂದ ಈ ರೀತಿಯಾಗಿ ಘಾಸಿ ಆಗ್ತಾ ಇದೆ. ಹಾಗಾಗಿ ಒಟ್ಟು 14 ನಿವೇಶನ ಏನು ಕೊಡಮಾಡಲಾಗಿತ್ತು ಮುಡಾದಿಂದ, ಅದನ್ನ ವಾಪಸ್ ಮಾಡ್ತೀನಿ ಅನ್ನೋದಾಗಿ, ಕ್ರಯಪತ್ರಗಳನ್ನ ವಾಪಸ್ ಮಾಡ್ತೀನಿ ಅನ್ನೋದಾಗಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಪತ್ರದಲ್ಲಿ ಇನ್ನೇನೇನಿದೆ ಅನ್ನೋದನ್ನು ಕೂಡ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಕಿರಣ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಆಗ್ಲೇ ಹೇಳಿದಾಗೆ ಒಂದಷ್ಟು ಅಂಶಗಳು ಗೊತ್ತಾಯ್ತು ನಮಗೆ ಪತ್ರದಲ್ಲಿ ಏನೇನ್ ಬರ್ದಿದ್ದಾರೆ ಅಂತ. ಇನ್ನಷ್ಟು ಡೀಟೇಲ್ ಆಗಿ ನೋಡ್ಬೋದಾ ಯಾವ್ಯಾವ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ ಅಂತ? ಕಿರಣ್, ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಮತ್ತೆ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಆಗ್ಲೇ ಹೇಳಿದಾಗೆ ಕೆಲವೊಂದಷ್ಟು ಅಂಶಗಳು ಪತ್ನಿ ಪಾರ್ವತಿ ಅವರು, ಸಿದ್ದರಾಮಯ್ಯನವರ ಪತ್ನಿ, ಬೇರೆಯವರ ರೀತಿಯಾಗಲ್ಲ. ರಾಜಕೀಯ ನಾಯಕರ ಪತ್ನಿಗಳನ್ನ ನೋಡ್ಬೋದು ನಾವು, ಯಾವ ರೀತಿಯಾಗಿರ್ತಾರೆ, ಯಾವ ರೀತಿಯಾಗಿ ಬಿಹೇವಿಯರ್ ಇರುತ್ತೆ ಹೊರಗಡೆ ಅವರದ್ದು, ಪಾರ್ಟಿಗಳನ್ನ ಅಟೆಂಡ್ ಮಾಡೋದಾಗಿರ್ಬೋದು. ಎಷ್ಟೋ ಜನರನ್ನ ಕೇಳಿದ್ರೆ ಸಿದ್ದರಾಮಯ್ಯನವರ ಪತ್ನಿಯನ್ನ ನೋಡಿದೀರಾ ಅಂತ ಕೇಳಿದ್ರೆ ಇಲ್ಲ ಅನ್ನುವಂತ ಉತ್ತರನೇ ಬರುತ್ತೆ. ಅಷ್ಟೊಂದಾಗಿ ಹೊರಗಡೆ ಕಾಣಿಸ್ಕೊಳ್ಳೋದೇ ಇಲ್ಲ ಪಾರ್ವತಿಯವರು. ಸೊ ಅಂತವರು ಇವತ್ತು ಪತ್ರವನ್ನ ಬರೆದಿದ್ದಾರೆ. ಪತ್ರದ ಮೂಲಕವಾಗಿ ತನಗಾದಂತ ನೋವನ್ನ ಅಲ್ಲಿ ಹೇಳಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನ ಪಡೆದುಕೊಳ್ತೀನಿ. ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ ಮತ್ತೊಮ್ಮೆ. ಇನ್ನೇನೇನು ಅಂಶಗಳನ್ನ ನೋಡಬಹುದು ನಾವು ಈ ಪತ್ರದಲ್ಲಿ ಕಿರಣ್?
ಚೈತ್ರ, ಇಲ್ಲಿ ಪ್ರಮುಖವಾಗಿ ಈ ಸೈಟ್ ಅನ್ನ ವಾಪಸ್ ಮಾಡುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಅಂಟಿಕೊಂಡಿರುವಂತಹ ಕಳಂಕ ಏನಿದೆ ಅಂದ್ರೆ, ಸೈಟ್ ಅನ್ನ ಪಡೆದುಕೊಂಡಿದ್ದಾರೆ, 14 ಸೈಟ್ಗಳನ್ನ ಪಡೆದುಕೊಂಡಿದ್ದಾರೆ ಅನ್ನುವಂತ ಒಂದು ಕಳಂಕ ಉಳಿದುಕೊಳ್ಳಬಾರದು ಅನ್ನುವಂಥದ್ದು ಮುಖ್ಯಮಂತ್ರಿಗಳ ಪತ್ನಿಯವರ ಉದ್ದೇಶ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕೆಂದ್ರೆ ಆ ಸುದೀರ್ಘ ಪತ್ರದಲ್ಲಿ ಅವರು ಉಲ್ಲೇಖ ಮಾಡಿರುವಂತಹ ಅಂಶಗಳಲ್ಲಿ ಎಲ್ಲವೂ ಕೂಡ ಈ ವಿಚಾರದಲ್ಲಿ ಅಂದ್ರೆ ಈ ಸೈಟ್ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರದ್ದು ಯಾವುದೇ ರೀತಿ ಕೂಡ ತಪ್ಪಿಲ್ಲ ಅನ್ನುವಂಥದ್ದನ್ನ ಅವರು ಹೇಳುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿರುವಂತದ್ದು ಬಹಳ ಸ್ಪಷ್ಟ ಆಗತ್ತೆ. ಯಾಕೆಂದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆಗಳು ಎಲ್ಲವೂ ಕೂಡ ಆಗಿರುವಂತಹ ಬೆಳವಣಿಗೆ ಮತ್ತು ಆನಂತರದಲ್ಲಿ ತೆಗೆದುಕೊಂಡಿರುವಂತಹ ತೀರ್ಮಾನ ಎಲ್ಲವೂ ಕೂಡ ನನ್ನ ಆತ್ಮಸಾಕ್ಷಿಗೆ ಅಥವಾ ನನ್ನ ಆತ್ಮಸಾಕ್ಷಿಯ ಕರೆಗೆ ಹೋಗೊಟ್ಟು ಕೈಗೊಂಡಿರುವಂತಹ ಮತ್ತು ಪ್ರಜ್ಞಾಪೂರ್ವಕವಾಗಿ ಕೈಗೊಂಡಿರುವಂತಹ ತೀರ್ಮಾನವೂ ಕೂಡ ಅನ್ನುವಂಥದ್ದನ್ನು ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸೈಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆಯಲ್ಲಿ ಮರ್ಯಾದೆ ಮತ್ತು ಅಂದ್ರೆ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮರ್ಯಾದೆ ಮತ್ತು ನೆಮ್ಮದಿಗಿಂತ ನನಗೆ ಯಾವುದೂ ಕೂಡ ದೊಡ್ಡದಲ್ಲ ಅನ್ನುವಂಥ ವಿಚಾರವನ್ನು ಕೂಡ.
ಕಿರಣ್ ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಜೊತೆಗೆ ಸ್ನೇಹಮಯಿ ಕೃಷ್ಣ ಅವರು ದೂರುದಾರರು, ಅವರೇ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ, ಮಾತನಾಡಿಸ್ತೀನಿ.